ನನ್ನ ಜೊತೆಗೆ ಅಗ್ರಿಕಲ್ಚರ್ ಆಫೀಸರ್ ಇದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ಮತ್ತೆಲ್ಲ ಡಿಪಾರ್ಟ್ಮೆಂಟ್ ರೆಸ್ಪಾನ್ಸಿಬಲ್ ಆಫೀಸರ್ಸ್ ಇದ್ದಾರೆ. ಅದಕ್ಕಿಂತ ಜಾಸ್ತಿ ನಾನು ನಿನ್ನೆ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು, ಮತ್ತೆ ರೆವಿನ್ಯೂ ಮಿನಿಸ್ಟರು, ಆ ಥರ ಎಲ್ಲ ಮಿನಿಸ್ಟರ್ ನಿನ್ನೆ ನಾವು ಎಲ್ಲ ಸರ್ವೆ ಮಾಡಿದ್ವಿ ಹೆಲಿಕಾಪ್ಟರ್ಲಿಂದ. ನಿನ್ನೆ ಒಂದು ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದೆವು, ನಾಲ್ಕೂವರೆ ತನ ಎಲ್ಲ ಫುಲ್ ಜಾಪಾಳ್, ಚಿಲ್ಲರ್ಗಿ, ಸಿರಿಮಂಡಲ್, ಆ ಥರ ಎಲ್ಲ ರೆಡಿ. ಯಾವ್ಯಾವ ವಿಲೇಜಸ್ ಇದೆ, ಚಿನ್ಕೋಳ್, ಜನವಾಡ, ಅಲ್ಲಿ ಮುಂದೆ ಎರ್ನಲ್ಲಿ, ಇಸ್ಲಾಂಪುರ್, ಆ ಥರ ಎಲ್ಲ ಫುಲ್ ನದಿಗೆ ಎಷ್ಟು ಊರಿದೆ ಎಲ್ಲ ಊರು ಖುದ್ದು ಸಿ ಎಂ ನೋಡಿದ್ದಾರೆ. ಸಿ ಎಂ ನೋಡಿ ಸಿ ಎಂಗೆ ಶಾಕ್ ಆಗಿ ರಾತ್ರಿ ಅಲ್ಲಿ ಅಪ್ ಟು ಎಂಟು ಗಂಟೆ ತನಕ ಗುಲ್ಬರ್ಗನಲ್ಲಿ ಮೀಟಿಂಗ್ ಆಗಿದೆ. ಅಲ್ಲಿ ಎಲ್ಲಾ ಮಿನಿಸ್ಟರ್ ಇದ್ರು. ಅವರು ನಿನ್ನೆ ಅನೌನ್ಸ್ ಮಾಡಿದ್ದಾರೆ, ಎಲ್ಲಾ ದುಡ್ಡು ಎಲ್ಲಾ ರೈತರಿಗೆ ದುಡ್ಡು ಕೊಡ್ಬೇಕಂತ. ಎರಡು ಸಾವಿರ ಕೋಟಿಗಿಂತ ಜಾಸ್ತಿ ಆಗ್ಲತ್ತದ ದುಡ್ಡು. ಅದು ನಿನ್ನೆ ಹತ್ತು ಲಕ್ಷ ಹೆಕ್ಟರ್ ಜಮೀನ್ ಹೋಗ್ಬಿಟ್ಟಿದೆ. ಅಂದ್ರೆ Bidar district, Gulbarga district, Yadgir district, ಆ ಥರ ರಾಯಚೂರು, ಬಿಜಾಪುರ ತನ. ಅದು ನಿನ್ನೆ ಒಂದು ಫಾರ್ಮೆಟ್ ನಮ್ಗೆ ಮೋಸ್ಟ್ಲಿ ಪೇಪರ್ನಲ್ಲಿ ಅದರ್ವೈಸ್ ವಾಟ್ಸಪ್ನಲ್ಲಿ ಬಂದಿರ್ಬೋದು. ಎಂಟು ಡಬಲ್ ಮಾಡಿದ್ದಾರೆ ಲಾಸ್ಟ್. ಈಗ ಇದು ಲಾಸ್ ಆದ್ರೂ ಎಷ್ಟು ಕೊಡ್ಬೇಕಂತ ಆಲ್ರೆಡಿ ಫಿಕ್ಸ್ ಇದೆ. ಎನ್ ಡಿ ಆರ್ ಎಫ್ ಒಂದು ಫಿಕ್ಸ್ ಇದೆ ಸ್ಕೀಮ್. ಎಂಟೂವರೆ ಸಾವಿರ ಒಂದಿದೆ, ಮತ್ತೆ ಹದಿನೇಳು ಸಾವಿರ ಒಂದಿದೆ, ಇಪ್ಪತ್ತೆರಡು ಒಂದ್ ಸಾವಿರ ಇದೆ. ಇದಕ್ಕೆ ಮತ್ತೆ ಹೆಚ್ಚು ಮಾಡ್ಬೇಕಂತ ನಮ್ದು ಒತ್ತಡ ಇತ್ತು ಸಿಎಂಗೆ. ಇಲ್ಲ ಇಲ್ಲ, ಇದು ಫಿಕ್ಸ್ ಇದೆ ರೇಟ್, ಆದ್ರೂ ಲಾಸ್ ತುಂಬಾ ಆಗಿದೆ ಅಂದ್ರು. ಇದರಿಗೆ ಏನ್ ಫಿಕ್ಸ್ ರೇಟ್ ಇದೆ ಅದ್ರ ಮೇಲೆ ಎಂಟೂವರೆ ಸಾವಿರ ಇನ್ನ ಹೆಚ್ಚು ಕೊಡ್ಬೇಕಂತ ನಿನ್ನೆ ಆರ್ಡರ್ ಡಿಸೈಡ್ ಆಗಿದೆ. ಈಗ ಸರ್ವೇದು ಮೇನ್ ಸರ್, ತಲಾಟಿ, P D O, assistant commissioner ಯಾರಿದ್ದಾರೆ, ತಹಸೀಲ್ದಾರ್ ಯಾರಿದ್ದಾರೆ, ಇಒ, ನೀವು ಸ್ವಲ್ಪ ಮಂದಿದು ಮಾಡ ಹಾಕಿದ್ದಾರೆ ಮತ್ತೆ ಸ್ವಲ್ಪ ಮಂದಿದು ಹಾಕಿಲ್ಲ ಅಂದ್ರೂ ಸಮಸ್ಯೆ ಆಗ್ಬಿಡ್ತದೆ ಆಮೇಲೆ. ಇದು ಅಮೌಂಟ್ ಆಲ್ರೆಡಿ ಡಿಸೈಡ್ ಆಗಿದೆ, ಅಮೌಂಟ್ ಕೊಡೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಯಾಕಂದ್ರೆ ಸಿಎಂ ಸ್ವಂತ ಅವರು ಅವರು ನಾಲ್ಕು ತಾಸು ನೋಡಿದ್ದಾರೆ. ಫಸ್ಟ್ ಏನ್ ಮಾಡಿದ್ದಾರೆ, ಬಿಜಾಪುರ ಸೈಡ್ ಹೋಗಿದ್ದಾರೆ. ಎಂ ಬಿ ಪಾಟೀಲ್ ಅವರಿಗೆ ಅವರು ಎಲ್ಲರೂ ಕಲ್ತಿ ಆ ಸೈಡ್ ಆ ಸೈಡ್ ಬಂದ್ರ ಮೇಲೆ ಮತ್ತೆ ಸ್ಟಾಪ್ ಗುಲ್ಬರ್ಗ ಮಾಡಿ ಮತ್ತೆ ನಮ್ಮ ಎಲ್ಲರಿಗೆ ತಗೊಂಡು ನಾನು, ಈಶ್ವರ್ ಖಂಡ್ರೆ, ರೆವಿನ್ಯೂ ಮಿನಿಸ್ಟರ್ ಎಲ್ಲರೂ ಮತ್ತೆ ಬಂದು ಇಲ್ಲಿ ಎರಡು ತಾಸು ಸರ್ವೆ ಆಗಿದೆ. ಆಮೇಲೆ ಡಿಸೈಡ್ ಆಗಿದೆ ರೈತರದ್ದು ಏನ್ ಪಾಪ ಏನೇನ್ ಲಾಸ್ ಆಗಿದೆ ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕಂತ. ಹಂಡ್ರೆಡ್ ಪರ್ಸೆಂಟ್ ರೈತರಿಗೆ ನಾವು ರೆಡಿ ಇದ್ದೇವೆ. ಬಟ್ ಸರ್ವೆನಲ್ಲಿ ಗಡಬಡ ಆಗ್ಬಿಡ್ತು. ये बात कोई भी छूटना नहीं सर्वे में.
हाँ, छूटे तो फिर बाद में मेरे को मैं सीरियस एक्शन लेने वाला। तो कल चीफ मिनिस्टर आए थे, ऑलरेडी जितना भी लॉस हुआ, क्योंकि हम हेलीकॉप्टर से पूरा देखे, तुम जो बताना चाह रहे ना पूरा देखे और पूरा हम बोल दिए कि भाई पूरा सर्वे करके अभी नाइन्टी कितना Ninety percent ಅವರು ಬರ್ದ್ಬಿಟ್ಟಿದ್ದಾರೆ, ನೈಂಟಿ ಪರ್ಸೆಂಟ್ ಹೊಲ ಹೋಗ್ಬಿಟ್ಟಿದೆ ಅಂತ.
Ninety percent.
ಆದರೂ ಇನ್ನೂ ಒಂದ್ಸಲ ನೋಡಿ
ಇನ್ನೂರ ಎಂಬತ್ತು ಹೆಕ್ಟರ್ನಲ್ಲಿ sir, two fifty three hectares already ನಾವು ಕ್ರಾಪ್ ಲಾಸ್ ತಗೊಂಡ್ಬಿಟ್ಟಿದ್ದೀವಿ ಸರ್. ಅಲ್ಲಿ ಒಂದು ಸ್ವಲ್ಪ ಒಂದು ಸೆವೆಂಟೀನ್ ಹೆಕ್ಟರ್ಸ್ ಅಷ್ಟೇ.
तीन दिन के पानी में जो हो गया वो
More than eighty eight percent.
कर डालो पूरा। आप दूसरा थोड़ा बहुत गया बोलते मत छोड़ो, उसका भी डाल दो पूरा। हाँ?
ಏಟಾಯ್ತು ಮಾಡಿ ಸರ್.
ರೈತರಿಗೆ ತಮ್ದು ಏನ್ ಲಾಸ್ ಆಗಿದೆ ಅದು ಎಷ್ಟು ಹೇಳಿದ್ರು ಪಾಪ ಇದು ಮೋಸ್ಟ್ಲಿ ಒಂದ್ ಐವತ್ತು ವರ್ಷ ಆಗಿರ್ಬೋದು ಈ ತರ ಆಗಿ. ಹಾ,
हाँ, ಐವತ್ತು ವರ್ಷ, ಐವತ್ತು ವರ್ಷ. मैं देखे फर्स्ट पचास साल के बाद अतव्याल ऐसा हो गया था, हम देखे।
ಬ್ರಿಟಿಷ್ ಹಾ
अब सेकंड ಇದು
ಸರ್ ಅವ್ರೇಕ್
ಹೌದಾ?
प्रेमी गुंडा आएंगे ಇದು.
तुम्हारे बचपन में देखे थे
हाँ, चौपन में हुआ, फिफ्टी फोर में।
ओपन
अभी चन्ने का भी जरा बीज भी ज्यादा डालो बोलो, पूरा खेत सब जवार विवार सब चले गए, चन्ना ही फिरना पड़ता।
नहीं
जरा बीज भी ಸರ್ ಹೆಚ್ಚಿಗೆ ಜಾಸ್ತಿ ಸರ್, ಹೆಚ್ಚಿಗೆ ತರ್ಲಕ್ಕೆ ಹೇಳ್ರಿ, ಯಾಕಂದ್ರೆ ಶಾರ್ಟೇಜ್ ಆಗ್ಬಾರ್ದು.
ಸರ್, ನಾವು ಹೆಚ್ಚು ಮಾಡಿದ್ದೇವೆ ಮಾಡಿ ಮಾಡಿದ್ದೇವೆ. ಇಲ್ಲ ಇಲ್ಲ, ಮಾಡಿದ್ದೇವೆ ಸರ್, ಹೆಚ್ಚು ಮಾಡಿದ್ದೇವೆ ಸರ್, ಡಬಲ್ ಮಾಡಿದ್ದೇವೆ.
ಇಲ್ಲ, ಯಾಕಂದ್ರೆ ಈ ಮಂದಿ ಬಲ್ಲಿ ಏನು ಬಿಲ್ಲ ಈಗ.
ಇಲ್ಲ, ನಾವು
ಈಗ ಇದ್ದಿಂದು ಇದು ಭಾಗ ಐತಲ್ಲ, ತಿರ್ ಬೈಲ್ದವ್ರ ಬಲ್ಲಿ ಬಿ ಏನಿಲ್ಲ, ಅವ್ರದ್ದು ಬಿ ಮುಗಿತು.
ಈ ಎಲ್ಲ ಟೋಟಲ್ ಕಡ್ಡಿ ಬಿತ್ಬೇಕು ಸರ್.
ಸರ್, ಈಗ ಕ್ರಾಪ್ ಲಾಸ್ ಇದ್ದಿದ್ದು ಅದನ್ನು ಕನ್ಸಿಡರ್ ಮಾಡಿದ್ರು, ಮುಂಚಿತ ಕನ್ಸಿಡರ್ ಡಬಲ್ ಮಾಡ್ಕೊಂಡಿದ್ದೇವೆ.
डबल लेटर अभी डाल दो तुम पूरा डिस्ट्रिक्ट लेवल.
ಇನ್ನ ಈ ಒಂದ್ ತಿಂಗಳು ತನಕ ಲೇಟ್ ಆಯ್ತು ಸರ್, ತರ್ಸಿ.
ನಿನ್ ನಿನ್ನೆ ಸಿ ಎಂ ಮೀಟಿಂಗ್ ನಲ್ಲಿ ಇದು ಚರ್ಚೆ ಬಂದಿದೆ. ಹಾ, ನೀವು ಇಂಪಾರ್ಟೆಂಟ್ ಇದೆ ನೋಡಿ.
ಸರ್, ಕುಸುಬೆ ಮತ್ತೆ ಕಡಲೆ ಡಬಲ್ ಮಾಡಿದ್ದೇವೆ, ಜೋಳ ಬಿ ಇದೆ ಸರ್.
ಜೋಳ ಬಿ ತರ್ಸ
ಜೋಳ.
ಜೋಳ ಹೆಚ್ಚಿಗೆ ಹಾಕಲ್ ಬಿಡ್ರಿ ನಿಮ್ಮಲ್ಲಿಂದು.
ಇಲ್ಲ, ಆದ್ರೂ ನಾವು ಇಟ್ಕೊಂಡಿದ್ದೇವೆ.
ಮತ್ ಬಿ ಕಡ್ಡಿ ತರ್ಸಲ್ಲ ಹೆಚ್ಚಿಗೆ.
हाँ, बोले गन्ना धान तो पूरा।